ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಪಿತಾಶ್ರೀ ಬ್ರಹ್ಮ ಬಾಬಾರವರ ಪುಣ್ಯ ಸ್ಮೃತಿ ದಿನಕ್ಕಾಗಿ ಬಾಬ್ದಾದರವರ ಮಧುರ ಅಮೂಲ್ಯ ಮಹಾವಾಕ್ಯಗಳು. ಓಂ ಶಾಂತಿ. ತಂದೆ ತಿಳಿಸುತ್ತಾರೆ, ಆತ್ಮಿಕ ತಂದೆ ಈಗ ತಾವು ಮಕ್ಕಳ ಜೊತೆ ಆತ್ಮಿಕ ಸಂಭಾಷಣೆ ಮಾಡುತ್ತಿದ್ದಾರೆ, ಶಿಕ್ಷಣ ಕೊಡುತ್ತಿದ್ದಾರೆ. ಶಿಕ್ಷಕನ ಕೆಲಸವಾಗಿದೆ ಶಿಕ್ಷಣ ಕೊಡುವುದು ಮತ್ತು ಗುರುವಿನ ಕೆಲಸವಾಗಿದೆ ಗುರಿಯ ಮಾರ್ಗವನ್ನು ತೋರಿಸುವಂಥದ್ದು. ಗುರಿಯಾಗಿದೆ ಮುಕ್ತಿ, ಜೀವನ್ ಮುಕ್ತಿ. ಮುಕ್ತಿಗಾಗಿ ನೆನಪಿನ ಯಾತ್ರೆ ಬಹಳ ಅವಶ್ಯಕವಾಗಿದೆ ಮತ್ತು ಜೀವನ್ ಮುಕ್ತಿಗಾಗಿ ರಚನೆಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳುವುದು ಅಗತ್ಯವಾಗಿದೆ. ಈಗ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಪೂರ್ಣವಾಗಿದೆ, ವಾಪಸ್ ಮನೆಗೆ ಹೋಗಬೇಕು. ತಮ್ಮ ಜೊತೆ ಈ ರೀತಿ ಮಾತನಾಡಿಕೊಳ್ಳುವುದರಿಂದ ಬಹಳ ಖುಷಿ ಇರತ್ತೆ ಮತ್ತು ಅನ್ಯರನ್ನೂ ಸಹ ಖುಷಿಯಲ್ಲಿ ತರುತ್ತೀರಾ. ಬೇರೆಯವ್ರಿಗೂ ಮಾರ್ಗ ತೋರಿಸುವ ದಯೆ ತೋರಿಸಬೇಕು. ತಮೋ ಪ್ರಧಾನರಿಂದ ಸತೋ ಪ್ರಧಾನ ಮಾಡಬೇಕು. ಬಾಬರವರು ತಾವು ಮಕ್ಕಳಿಗೆ ಪುಣ್ಯ ಮತ್ತು ಪಾಪದ ಆಳವಾದ ಗುಹ್ಯಗತಿಯನ್ನು ತಿಳಿಸಿದ್ದಾರೆ. ಪುಣ್ಯ ಏನು, ಪಾಪ ಏನಾಗಿದೆ? ಎಲ್ಲದಕ್ಕಿಂತ ದೊಡ್ಡ ಪುಣ್ಯವಾಗಿದೆ ತಂದೆಯನ್ನು ನೆನಪು ಮಾಡುವುದು ಮತ್ತು ಅನ್ಯರಿಗೂ ತಂದೆಯ ನೆನಪು ಕೊಡಿಸುವುದು, ಸೆಂಟರ್ ಓಪನ್ ಮಾಡುವುದು, ತನು ಮನ ಧನ ಸೇವೆಯಲ್ಲಿ ತೊಡಗಿಸುವುದು, ಬೇರೆಯವರ ಸೇವೆ ಮಾಡುವುದು, ಇದಾಗಿದೆ ಪುಣ್ಯ. ಸಂಘದೋಷದಲ್ಲಿ ಬಂದು ವ್ಯರ್ಥ ಚಿಂತನೆ, ಪರಚಿಂತನೆಯಲ್ಲಿ ತಮ್ಮ ಸಮಯವನ್ನು ಕಳೆದುಕೊಳ್ಳುವುದಾಗಿದೆ ಪಾಪ. ಒಂದು ವೇಳೆ ಯಾರಾದರೂ ಪುಣ್ಯ ಮಾಡುತ್ತಾ ಮಾಡುತ್ತಾ ಪಾಪ ಮಾಡಿದರೆ ಮಾಡಿಕೊಂಡಿರುವಂತಹ ಸಂಪಾದನೆ ಎಲ್ಲವೂ ಸಮಾಪ್ತಿಯಾಗುವುದು. ಏನೆಲ್ಲ ಪುಣ್ಯ ಮಾಡಿರುತ್ತಾರೆ ಅದು ಎಲ್ಲವೂ ಸಮಾಪ್ತಿಯಾಗುವುದು. ನಂತರ ಜಮಾ ಆಗಲು ಸಾಧ್ಯವಾಗುವುದಿಲ್ಲ. ಜಮಾ ಆಗುವುದಕ್ಕೆ ಬದಲಾಗಿ ನಷ್ಟವಾಗುವುದು. ಪಾಪಕರ್ಮದ ಶಿಕ್ಷೆಯೂ ಸಹ ಜ್ಞಾನೀತು ಆತ್ಮ ಮಕ್ಕಳಿಗಾಗಿ ಒಂದಕ್ಕೆ ನೂರರಷ್ಟು ಆಗುವುದು. ಏಕೆಂದರೆ ಸದ್ಗುರುವಿನ ನಿಂದಕರಾಗುತ್ತಾರೆ. ಆದ್ದರಿಂದ ತಂದೆ ಶಿಕ್ಷಣ ಕೊಡುತ್ತಾರೆ, ಮಧುರ ಮಕ್ಕಳೇ, ಎಂದಿಗೂ ಪಾಪಕರ್ಮವನ್ನು ಮಾಡಬಾರದು.
ವಿಕಾರಗಳ ಪೆಟ್ಟು ತಿನ್ನುವುದರಿಂದ ಬಚಾವಾಗಿ ಇರಬೇಕು. ತಂದೆಗೆ ಮಕ್ಕಳ ಮೇಲೆ ಪ್ರೀತಿ ಇದೆ, ಅದಕ್ಕಾಗಿ ತಂದೆಗೆ ಮಕ್ಕಳ ಮೇಲೆ ದಯೆ ಬರುತ್ತೆ. ತಂದೆ ಅನುಭವ ಹೇಳುತ್ತಾರೆ, ಯಾವಾಗ ಏಕಾಂತದಲ್ಲಿ ಕುಳಿತುಕೊಳ್ಳುತ್ತೇನೆ ಆಗ ಮೊದಲು ಅನನ್ಯ ಮಕ್ಕಳ ನೆನಪು ಬರುತ್ತದೆ. ಬಲೆ ಹೊರದೇಶದಲ್ಲೇ ಇರಬಹುದು, ಎಲ್ಲಿಯೇ ಇರಬಹುದು. ಕೆಲವರು ಒಳ್ಳೆಯ ಸರ್ವಿಸಬಲ್ ಮಕ್ಕಳು ಶರೀರ ಬಿಟ್ಟರೂ ಸಹ ಆ ಆತ್ಮರನ್ನ ನೆನಪು ಮಾಡಿ ಸರ್ಚ್ ಲೈಟ್ ಕೊಡುತ್ತೇನೆ. ಇದು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಇಲ್ಲಿ ಎರಡು ಲೈಟ್ಸ್ ಇದ್ದಾರೆ, ಇಬ್ಬರು ತಂದೆಯರು, ಶಿವ ತಂದೆ ಮತ್ತು ಬ್ರಹ್ಮ ತಂದೆ, ಇಬ್ಬರು ಒಟ್ಟಿಗೆ ಇದ್ದಾರೆ. ಈ ಎರಡು ಲೈಟ್ಸ್ ಜಬರ್ದಸ್ತ್ ಲೈಟ್ಸ್ ಆಗಿದೆ. ಅಂದ್ರೆ ಬಾಬಾ ಸರ್ಚ್ ಲೈಟ್ ಕೊಡ್ತಾ ಇದ್ದಾರಲ್ವಾ, ಬಾಬಾ ಹೇಳ್ತಾರೆ ಇಬ್ಬರು ಲೈಟ್ಸ್ ಆಗಿದ್ದಾರೆ. ಬೆಳಗಿನ ಸಮಯ ಬಹಳ ಚೆನ್ನಾಗಿರತ್ತೆ. ಸ್ನಾನ ಮಾಡಿ ಏಕಾಂತದಲ್ಲಿ ಹೊರಟು ಹೋಗಬೇಕು. ಆಂತರಿಕದಲ್ಲಿ ಖುಷಿಯು ಬಹಳ ಇರಬೇಕು. ಬೇಹದ್ದಿನ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ಮತ್ತು ತಮ್ಮ ಮನೆಯನ್ನು ನೆನಪು ಮಾಡಿರಿ. ಮಕ್ಕಳೇ, ಈ ನೆನಪಿನ ಯಾತ್ರೆಯನ್ನ ಎಂದಿಗೂ ಮರೆಯಬಾರದು. ನೆನಪಿನಿಂದಲೇ ತಾವು ಪಾವನರಾಗುತ್ತೀರಾ. ಪಾವನರಾಗದ ವಿನಃ ತಾವು ವಾಪಸ್ ಮನೆಗೆ ಹೋಗಲು ಸಾಧ್ಯವಿಲ್ಲ. ಮುಖ್ಯವಾಗಿರುವುದೇ ಜ್ಞಾನ ಮತ್ತು ಯೋಗ. ತಂದೆಯ ಬಳಿ ಇದೇ ಬಹಳ ದೊಡ್ಡ ಖಜಾನೆ ಇದೆ. ಮಕ್ಕಳಿಗೆ ಅದನ್ನು ಕೊಡುತ್ತಾರೆ. ಇದರಲ್ಲಿ ಯೋಗ ಬಹಳ ದೊಡ್ಡ ವಿಷಯವಾಗಿದೆ. ಮಕ್ಕಳು ಒಳ್ಳೆಯ ರೀತಿ ನೆನಪು ಮಾಡಿದಾಗ ತಂದೆಗೂ ಸಹ ನೆನಪಿನ ಜೊತೆ ನೆನಪು ಸಿಗತ್ತೆ. ನಾವು ನೆನಪು ಮಾಡಿದ್ರೆ ನಮ್ಮನ್ನ ಬಾಬ್ರೂರು ಕೂಡ ನೆನಪು ಮಾಡಿಕೊಂಡು ಸರ್ಚ್ ಲೈಟ್ ಕೊಡುತ್ತಾರೆ. ಅವರು ಆಕರ್ಷಣೆ ಮಾಡುತ್ತಾರೆ. ಹ್ಮ್ ಅಂತಿಮದಲ್ಲಿ ಬರುವಂಥವರಿಗೂ ಕೂಡ ಆಧಾರ ನೆನಪು. ನೆನಪಿನಿಂದ ತಂದೆಯನ್ನೇ ಆಕರ್ಷಣೆ ಮಾಡುತ್ತಾರೆ. ಹೇಳ್ತಾರಲ್ವ, ಬಾಬಾ ದಯೆ ತೋರಿಸಿ, ಕೃಪೆ ತೋರಿಸಿ ಎಂದು. ಇದರಲ್ಲಿಯೂ ಕೂಡ ಮುಖ್ಯವಾಗಿ ಬೇಕಾಗಿರುವುದು ನೆನಪು. ನೆನಪಿನಿಂದಲೇ ಕರೆಂಟು ಸಿಗುತ್ತದೆ. ಇದರಿಂದ ಆತ್ಮ ಆರೋಗ್ಯವಂತವಾಗುವುದು, ಸಂಪನ್ನವಾಗುವುದು. ಯಾವುದೇ ಸಮಯದಲ್ಲಿ ತಂದೆಗೆ ಯಾವುದೇ ಮಗುವಿಗೆ ಕರೆಂಟು ಕೊಡಬೇಕಾದರೆ ನಿದ್ದೆಯೂ ಸಹ ಬರುವುದಿಲ್ಲ, ನಿದ್ದೆಯು ಕಳೆದು ಹೋಗ್ಬಿಡತ್ತೆ. ಇದೇ ಲಗನ್ ಇರತ್ತೆ ಬಾಬ್ರವ್ರಿಗೆ, ಇಂತಹ ಮಗುವಿಗೆ ಕರೆಂಟ್ ಕೊಡಬೇಕೆಂದು. ತಾವು ತಿಳಿದುಕೊಂಡಿದ್ದೀರಾ, ಕರೆಂಟ್ ತಂದೆಯಿಂದ ಶಕ್ತಿ ಸಿಗುವುದರಿಂದ ಆಯುಷ್ಯ ಹೆಚ್ಚುವುದು, ಆಯುರ್ ಆರೋಗ್ಯವಂತರಾಗುತ್ತೀರಾ. ಈ ರೀತಿಯೂ ಅಲ್ಲ, ಒಂದೇ ಸ್ಥಾನದಲ್ಲಿ ಕುಳಿತು ನೆನಪು ಮಾಡಬೇಕು ಎಂದಲ್ಲ. ತಂದೆ ತಿಳಿಸುತ್ತಾರೆ, ನಡೆಯುತ್ತಾ ತಿರುಗಾಡುತ್ತಾ ಊಟ ಮಾಡುತ್ತಾ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ತಂದೆಯನ್ನು ನೆನಪು ಮಾಡಿ.
ಅನ್ಯರಿಗೆ ಕರೆಂಟ್ ಕೊಡಬೇಕಾದರೆ ರಾತ್ರಿಯಲ್ಲಿ ಎದ್ದೊಳ್ಳಿ, ಅಮೃತ ವೇಳೆಯಲ್ಲಿ ಎದ್ದು ಬೇರೆಯವರಿಗೂ ಸಹ ಸಕಾಶ್ ಕೊಡಿ. ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಬೆಳಗ್ಗೆ ಬೆಳಗ್ಗೆ ಅಮೃತ ವೇಳೆಯಲ್ಲಿ ಎದ್ದು ಎಷ್ಟು ತಂದೆಯನ್ನು ನೆನಪು ಮಾಡುತ್ತೀರಾ ಅಷ್ಟು ಆಕರ್ಷಣೆಯಾಗುವುದು. ತಂದೆಯು ಸರ್ಚ್ ಲೈಟ್ ಕೊಡುತ್ತಾರೆ. ತಂದೆ ಆತ್ಮನನ್ನು ನೆನಪು ಮಾಡುತ್ತಾರೆ ಅಂದರೆ ಅರ್ಥ ಸರ್ಚ್ ಲೈಟ್ ಕೊಡುತ್ತಾರೆ. ಮತ್ತೆ ಇದಕ್ಕೆ ಕೃಪೆ ಅಂತಾದರೂ ಹೇಳಿ, ಆಶೀರ್ವಾದ ಎಂದಾದರೂ ಹೇಳಿ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದು ಸೋಲು ಗೆಲುವಿನ ಆಟವಾಗಿದೆ. ಏನಾಗತ್ತೆ ಅದು ಸರಿಯಾಗಿದೆ. ಕ್ರಿಯೇಟರ್ಗೆ ಅವಶ್ಯವಾಗಿ ಡ್ರಾಮಾ ಇಷ್ಟ ಆಗತ್ತೆ ಅಲ್ವಾ? ಅಂದಾಗ ಕ್ರಿಯೇಟರ್ನ ಮಕ್ಕಳಿಗೂ ಕೂಡ ಡ್ರಾಮಾ ಇಷ್ಟ ಆಗಬೇಕು. ಈ ಡ್ರಾಮಾದಲ್ಲಿ ತಂದೆ ಒಂದೇ ಬಾರಿ ಬರ್ತಾರೆ ಮಕ್ಕಳ ಬಳಿ. ಮನಸ್ಸು ಪ್ರೀತಿಯಿಂದ ಪ್ರೇಮದಿಂದ ಸೇವೆ ಮಾಡಲು ಬರುತ್ತಾರೆ. ಬಾಬರವ್ರಿಗೆ ಎಲ್ಲ ಮಕ್ಕಳು ಇಷ್ಟ. ತಾವು ತಿಳಿದುಕೊಂಡಿದ್ದೀರಾ, ಸತ್ಯಯುಗದಲ್ಲಿಯೂ ಪರಸ್ಪರದಲ್ಲಿ ಬಹಳ ಪ್ರೀತಿಯಿಂದ ಇರುತ್ತೇವೆ. ಪ್ರಾಣಿಗಳು ಕೂಡ ಪರಸ್ಪರದಲ್ಲಿ ಪ್ರೀತಿಯಿಂದ ಇರುತ್ತವೆ. ಅಂತಹ ಯಾವುದೇ ಪ್ರಾಣಿ ಅಲ್ಲಿ ಇರುವುದಿಲ್ಲ ಪ್ರೀತಿಯಿಂದ ಇಲ್ಲದೆ ಇರುವಂತಹದ್ದು. ಅಂದಾಗ ತಾವು ಮಕ್ಕಳು ಇಲ್ಲಿ ಮಾಸ್ಟರ್ ಪ್ರೀತಿಯ ಸಾಗರ ಆಗಬೇಕು. ಇಲ್ಲಿ ಆದಾಗಲೇ ಅಲ್ಲಿ ಸಂಸ್ಕಾರ ಅವಿನಾಶಿಯಾಗುವುದು. ಬಾಬಾ ಹೇಳುತ್ತಾರೆ, ಕಲ್ಪದ ಮೊದಲಿನಂತೆ ಪುನಃ ಪ್ರಿಯರನ್ನಾಗಿ ಮಾಡಲು ಬಂದಿದ್ದೇನೆ. ಎಂದಿಗೂ ಯಾವುದೇ ಮಗುವಿನ ಕೋಪದ ಶಬ್ದವನ್ನ ಕೇಳಿದಾಗ ತಂದೆ ಶಿಕ್ಷಣ ಕೊಡುತ್ತಾರೆ, ಮಕ್ಕಳೇ ಕ್ರೋಧ ಮಾಡುವುದು ಒಳ್ಳೆಯದಲ್ಲ, ಇದರಿಂದ ತಾವು ದುಃಖಿಗಳಾಗುತ್ತೀರಾ, ಅನ್ಯರನ್ನು ದುಃಖಿಗಳನ್ನಾಗಿ ಮಾಡುತ್ತೀರಾ. ತಂದೆ ಸದಾಕಾಲದ ಸುಖ ಕೊಡುವಂತಹವರಾಗಿದ್ದಾರೆ ಅಂದಾಗ ತಂದೆಯ ಸಮಾನ ಆಗ್ಬೇಕು ಅಲ್ವಾ? ತಾವು ಮಕ್ಕಳು ಸಹ ಯಾರಿಗೂ ಪರಸ್ಪರದಲ್ಲಿ ಎಂದಿಗೂ ದುಃಖ ಕೊಡಬಾರದು. ಬಹಳ ಬಹಳ ಪ್ರಿಯರಾಗಿರಬೇಕು. ಪ್ರಿಯವಾದ ತಂದೆಯನ್ನು ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಆಗ ತಮ್ಮ ಕಲ್ಯಾಣ ಅನ್ಯರ ಕಲ್ಯಾಣ ಮಾಡಿಕೊಳ್ಳುತ್ತೀರಾ, ಮತ್ತೆ ಕಲ್ಯಾಣವಾಗುವುದು. ಈಗ ವಿಶ್ವದ ಮಾಲೀಕ ಶಿವ ತಂದೆ ನಿಮ್ಮ ಬಳಿ ಅತಿಥಿಯಾಗಿ ಬಂದಿದ್ದಾರೆ. ತಾವು ಮಕ್ಕಳ ಸಹಯೋಗದಿಂದಲೇ ವಿಶ್ವದ ಕಲ್ಯಾಣವಾಗುವುದು. ಹೇಗೆ ತಾವು ಆತ್ಮಿಕ ಮಕ್ಕಳು ತಂದೆಗೆ ಅತಿ ಪ್ರಿಯರಾಗಿದ್ದೀರಾ, ತಂದೆಯನ್ನ ಅತಿ ಪ್ರೀತಿ ಮಾಡ್ತೀರಾ, ಹಾಗೆಯೇ ಬಾಬ್ರೂರು ಕೂಡ ತಾವು ಮಕ್ಕಳನ್ನ ಬಹಳ ಪ್ರೀತಿ ಮಾಡ್ತಾರೆ. ಬಾಬ್ರೂರ್ಗೂ ಮಕ್ಕಳು ಅಂದ್ರೆ ಬಹಳ ಪ್ರಿಯರು. ಏಕೆಂದರೆ ತಾವೇ ಶ್ರೀಮತದಂತೆ ಪೂರ್ತಿ ವಿಶ್ವದ ಕಲ್ಯಾಣ ಮಾಡುವವರಿದ್ದೀರಾ. ಈಗ ತಾವು ಇಲ್ಲಿ ಈಶ್ವರಿಯ ಪರಿವಾರದಲ್ಲಿ ಕುಳಿತಿದ್ದೀರಾ, ತಂದೆ ಸನ್ಮುಖದಲ್ಲಿ ಕುಳಿತಿದ್ದಾರೆ. ನಿಮ್ಮ ಜೊತೆಯಲ್ಲೇ ತಿನ್ನುತ್ತೇವೆ, ನಿಮ್ಮ ಜೊತೆಯಲ್ಲಿಯೇ ಕುಳಿತುಕೊಳ್ಳುತ್ತೇವೆ, ನಿಮ್ಮ ಜೊತೆಯಲ್ಲಿಯೇ ಎಲ್ಲ ವ್ಯವಹಾರ ಮಾಡುತ್ತೇವೆ ಬಾಬಾ. ತಾವು ತಿಳ್ಕೊಂಡಿದ್ದೀರಾ, ಶಿವ ತಂದೆ ಇವರಲ್ಲಿ ಬ್ರಹ್ಮ ಬಾಬ್ರವರಲ್ಲಿ ಬಂದು ಹೇಳುತ್ತಾ ಇದ್ದಾರೆ, ಮಧುರ ಮಕ್ಕಳೇ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ನನ್ನನ್ನು ನೆನಪು ಮಾಡಿರಿ. ಇದು ಅಂತಿಮ ಜನ್ಮವಾಗಿದೆ. ಇದು ಹಳೆಯ ಪ್ರಪಂಚ, ಹಳೆಯ ದೇಹ ಸಮಾಪ್ತಿಯಾಗಲಿದೆ. ಗಾದೆಯೂ ಇದೆ, ತಾವು ಸತ್ತರೆ ತಮ್ಮ ಪಾಲಿಗೆ ಪ್ರಪಂಚವೇ ಸತ್ತ ಹಾಗೆ. ಪುರುಷಾರ್ಥಕ್ಕಾಗಿ ಸ್ವಲ್ಪ ಸಮಯ ಸಂಗಮದ ಸಮಯವಿದೆ. ಮಕ್ಕಳು ಕೇಳುತ್ತಾರೆ, ಬಾಬಾ ಈ ವಿದ್ಯಾಭ್ಯಾಸ ಎಲ್ಲಿಯವರೆಗೆ ನಡೆಯುತ್ತದೆ ಎಂದು. ಎಲ್ಲಿಯವರೆಗೆ ದೈವಿ ರಾಜಧಾನಿ ಸ್ಥಾಪನೆ ಆಗುವುದಿಲ್ಲ ಅಲ್ಲಿಯವರೆಗೆ ತಾವು ಕೇಳುತ್ತಲೇ ಇರುತ್ತೀರಾ. ನಂತರ ವರ್ಗಾವಣೆ ಆಗುತ್ತೀರಾ ಹೊಸ ಪ್ರಪಂಚದಲ್ಲಿ. ಬಾಬರವರು ಎಷ್ಟು ನಿರಹಂಕಾರಿಯಾಗಿ ತಾವು ಮಕ್ಕಳ ಸೇವೆ ಮಾಡುತ್ತಿದ್ದಾರೆ ಅಂದಾಗ ತಾವು ಮಕ್ಕಳು ಸಹ ಅಷ್ಟು ಸೇವೆ ಮಾಡಬೇಕು, ಶ್ರೀಮತದಂತೆ ನಡೆಯಬೇಕು. ಎಲ್ಲಿಯೂ ತನ್ನ ಮತವನ್ನ ತೋರಿಸಿದರೆ ತಮ್ಮ ಅದೃಷ್ಟವನ್ನೇ ಕೆಡಿಸಿಕೊಳ್ಳುತ್ತೀರಾ. ತಾವು ಬ್ರಾಹ್ಮಣರು ಈಶ್ವರಿಯ ಸಂತಾನರಾಗಿದ್ದೀರಾ. ಬ್ರಹ್ಮರವರ ಸಂತಾನರು, ಸಹೋದರ ಸಹೋದರಿಯರಾಗಿದ್ದೀರಾ. ಈಶ್ವರಿಯ ಸಂತಾನರು, ಮೊಮ್ಮಕ್ಕಳು, ಶಿವನಿಗೆ ಮೊಮ್ಮಕ್ಕಳಾಗಿದ್ದೀರಾ. ಅವರಿಂದ ಆಸ್ತಿ ಪಡೆಯುತ್ತಿದ್ದೀರಾ. ಯಾರು ಎಷ್ಟು ಪುರುಷಾರ್ಥ ಮಾಡುತ್ತೀರಾ ಅಷ್ಟು ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಇದರಲ್ಲಿ ಸಾಕ್ಷಿಯಾಗಿರುವ ಬಹಳ ಅಭ್ಯಾಸ ಬೇಕು. ತಂದೆಯ ಮೊದಲ ಆಜ್ಞೆಯಾಗಿದೆ, ಅಶರೀರಿ ಆಗಿರಿ, ದೇಹಿ ಅಭಿಮಾನಿ ಆಗಿರಿ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿರಿ. ಆಗ ಏನೆಲ್ಲ ತುಕ್ಕು ಹಿಡಿದಿದೆ ಆತ್ಮನಲ್ಲಿ ಅದೆಲ್ಲವೂ ಬಿಟ್ಟು ಹೋಗುವುದು. ಸತ್ಯ ಚಿನ್ನವಾಗುತ್ತೀರಾ. ತಾವು ಮಕ್ಕಳು ಅಧಿಕಾರದಿಂದ ಹೇಳಬಹುದು, ಬಾಬಾ, ಓ ಮಧುರ ಬಾಬಾ, ನೀವು ನನ್ನನ್ನು ತನ್ನವರನ್ನಾಗಿ ಮಾಡಿಕೊಂಡು ಎಲ್ಲ ಆಸ್ತಿಯನ್ನ ಕೊಡುತ್ತಿದ್ದೀರಾ. ಈ ಆಸ್ತಿಯನ್ನ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಇಷ್ಟು ನಶೆ ತಾವು ಮಕ್ಕಳಿಗೆ ಇರಬೇಕು. ತಾವೇ ಎಲ್ಲರಿಗೂ ಮುಕ್ತಿ, ಜೀವನ್ಮುಕ್ತಿಯ ಮಾರ್ಗ ತೋರಿಸುವ ಲೈಟ್ ಹೌಸ್ ಆಗಿದ್ದೀರಾ. ಎದ್ದೊಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆದಾಡುತ್ತಾ, ತಿರುಗಾಡುತ್ತಾ ತಾವು ಲೈಟ್ ಹೌಸ್ ಆಗಿ ಇರಿ. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ಸಮಯ ಬಹಳ ಕಡಿಮೆ ಇದೆ. ಗಾಯನವೂ ಮಾಡಲಾಗತ್ತೆ. ಒಂದು ಗಳಿಗೆ ಕಳೆದು ಹೋಯಿತು, ಅರ್ಧ ಗಳಿಗೆ ಕಳೆದು ಹೋಯಿತು, ಪೂರ್ತಿ ಸಮಯವೇ ಕಳೆದು ಹೋಗಿದೆ. ಎಷ್ಟು ಸಾಧ್ಯವಾಗತ್ತೆ ಅಷ್ಟು ಒಬ್ಬ ತಂದೆಯನ್ನು ನೆನಪು ಮಾಡಲು ತೊಡಗಿರಿ. ಮತ್ತೆ ಚಾರ್ಟನ್ನು ವೃದ್ಧಿ ಮಾಡಿಕೊಳ್ಳಿ, ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಅದೃಷ್ಟ ಮತ್ತು ಪ್ರೀತಿಯ ಜ್ಞಾನ ನಕ್ಷತ್ರಗಳಿಗೆ ಮಾತಾಪಿತಾ ಬಾಬ್ದಾದರವರ ಹೃದಯ ಪ್ರೇಮ ಪ್ರೀತಿಯಿಂದ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಅವ್ಯಕ್ತ ಮಹಾವಾಕ್ಯಗಳು. ನಿರಂತರ ಯೋಗಿಯಾಗಿರಿ.
ಹೀಗೆ ಒಂದು ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಮಾಡಬಹುದು, ಆಫ್ ಮಾಡಬಹುದು. ಹಾಗೆಯೇ ಒಂದು ಸೆಕೆಂಡಿನಲ್ಲಿ ಶರೀರದ ಆಧಾರ ಪಡೆದುಕೊಳ್ಳಿ. ಒಂದು ಸೆಕೆಂಡಿನಲ್ಲಿ ಶರೀರದಿಂದ ಭಿನ್ನರು ಆ ಶರೀರಿ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ಈಗೀಗ ಶರೀರದಲ್ಲಿ ಬನ್ನಿ, ಈಗೀಗ ಅಶರೀರಿಯಾಗಿರಿ. ಈ ಅಭ್ಯಾಸ ಮಾಡಬೇಕು. ಇದಕ್ಕೆ ಕರ್ಮಾತೀತ ಅವಸ್ಥೆ ಎಂದು ಹೇಳಲಾಗುವುದು. ಹೇಗೆ ಯಾರಾದರೂ ವಸ್ತ್ರಧಾರಣೆ ಮಾಡಿಕೊಳ್ಳುತ್ತಾರೆ ಅಥವಾ ಮಾಡಿಕೊಳ್ಳದೆ ಇರುತ್ತಾರೆ, ಅದು ಅವರ ಕೈಯಲ್ಲಿ ಇರುವುದು. ಅವಶ್ಯಕತೆ ಇದ್ದರೆ ಧಾರಣೆ ಮಾಡಿಕೊಳ್ತಾರೆ, ಅವಶ್ಯಕತೆ ಇಲ್ಲ ಎಂದರೆ ತೆಗೆಯುತ್ತಾರೆ, ಬೇರೆದು ಹಾಕ್ಕೊಳ್ತಾರೆ. ಹಾಗೆಯೇ ಅನುಭವ ಈ ಶರೀರ ರೂಪಿ ವಸ್ತ್ರವನ್ನ ಧಾರಣೆ ಮಾಡಿಕೊಳ್ಳುವುದು ಮತ್ತೆ ತೆಗೆಯುವುದರಲ್ಲಿ ಇರಬೇಕು. ಕರ್ಮ ಮಾಡುತ್ತಾ ಈ ರೀತಿ ಅನುಭವ ಆಗಬೇಕು. ಹೇಗೆ ಯಾವುದೋ ವಸ್ತ್ರ ಧಾರಣೆ ಮಾಡಿಕೊಂಡು ಕಾರ್ಯ ಮಾಡುತ್ತಿದ್ದೇನೆ, ಕಾರ್ಯ ಪೂರ್ಣವಾಯಿತು, ವಸ್ತ್ರದಿಂದ ಭಿನ್ನವಾಗ್ಬಿಡಿ, ದೇಹಾಭಿಮಾನದಿಂದ ಭಿನ್ನ, ಪೂರ್ತಿ ದೇಹದಿಂದ ಡಿಟ್ಯಾಚ್ ಆಗಿ ಇರಿ. ಬಾಬಾ ಹೇಳ್ತಾರೆ ಯಾವ ರೀತಿ ಇರ್ಬೇಕಂದ್ರೆ ಬಟ್ಟೆ ಹಾಕೊಂಡು ಬಿಚ್ಚೋದು ಎಷ್ಟು ಈಸಿ ಆಗತ್ತೆ, ಅದೇ ರೀತಿ ದೇಹದಲ್ಲಿ ಬಂದ್ವಿ, ಕರ್ಮ ಮಾಡಿದ್ವಿ, ಮತ್ತೆ ಕರ್ಮ ಮುಗೀತು, ದೇಹದಿಂದ ಭಿನ್ನತೆಯ ಅನುಭವವಾಗಬೇಕು. ಹೇಗೆ ಪ್ರಾಕ್ಟೀಸ್ ಆಗ್ಬಿಡತ್ತೆ ಅಲ್ವಾ? ಆದ್ರೆ ಈ ಅಭ್ಯಾಸ ಯಾರಿಗೆ ಆಗಲು ಸಾಧ್ಯ? ಯಾರು ಶರೀರದ ಜೊತೆ ಮತ್ತು ಶರೀರದ ಸಂಬಂಧಗಳಲ್ಲಿ ಏನೆಲ್ಲ ಮಾತುಗಳಿವೆ, ಶರೀರದ ಪ್ರಪಂಚ ಸಂಬಂಧ ಅನೇಕ ವಸ್ತುಗಳಿವೆ, ಅದರಿಂದ ಯಾರು ಬಿಲ್ಕುಲ್ ಡಿಟ್ಯಾಚ್ ಆಗಿರ್ತಾರೆ, ಕಿಂಚಿತ್ತು ಸೆಳೆತ ಇರುವುದಿಲ್ಲ, ಅವರೇ ಭಿನ್ನವಾಗ್ತಾರೆ. ಆಗಲೇ ಭಿನ್ನವಾಗಲು ಸಾಧ್ಯ. ಒಂದು ವೇಳೆ ಸೂಕ್ಷ್ಮ ಸಂಕಲ್ಪದಲ್ಲಿಯೂ ಕೂಡ ಹಗುರತೆ ಇಲ್ಲ, ಡಿಟ್ಯಾಚ್ ಆಗಲು ಸಾಧ್ಯವಿಲ್ಲವೆಂದರೆ ಭಿನ್ನತೆಯ ಅನುಭವ ಮಾಡಲು ಸಾಧ್ಯವಿಲ್ಲ. ಈಗ ಪ್ರತಿಯೊಬ್ಬರೂ ಈ ಅಭ್ಯಾಸ ಮಾಡಬೇಕು, ಬಿಲ್ಕುಲ್ ಭಿನ್ನತನದ ಅನುಭವವಾಗಬೇಕು. ಈ ಸ್ಥಿತಿಯಲ್ಲಿ ಇರುವುದರಿಂದ ಅನ್ಯ ಆತ್ಮಗಳಿಗೂ ಸಹ ತಮ್ಮಿಂದ ಭಿನ್ನತೆಯ ಅನುಭವವಾಗುವುದು. ಅವರು ಸಹ ಅನುಭವ ಮಾಡುತ್ತಾರೆ. ಹೀಗೆ ಯೋಗದಲ್ಲಿ ಕುಳಿತುಕೊಳ್ಳುವ ಸಮಯದಲ್ಲಿ ಕೆಲವು ಆತ್ಮರಿಗೆ ಅನುಭವ ಆಗತ್ತೆ ಅಲ್ವಾ, ಈ ಡ್ರಿಲ್ ಮಾಡಿಸುವಂತಹ ಭಿನ್ನತೆಯ ಸ್ಥಿತಿಯಲ್ಲಿ ಇವರಿದ್ದಾರೆ ಎಂದು. ಹಾಗೆ ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠತನದ ಸಾಕ್ಷಾತ್ಕಾರವಾಗಬೇಕು. ಇಲ್ಲಿ ಕುಳಿತಿದ್ದರು ಅನೇಕ ಆತ್ಮರಿಗೆ ಯಾರೆಲ್ಲ ನಿಮ್ಮ ಸತ್ಯಯುಗಿ ಪರಿವಾರದಲ್ಲಿ ಸಮೀಪ ಬರುವವರಿದ್ದಾರೆ ಅವರಿಗೆ ತಾವು ಫರಿಷ್ಠಾ ರೂಪ, ಭವಿಷ್ಯದ ರಾಜ್ಯ ಪದವಿ ಎರಡರ ಸಾಕ್ಷಾತ್ಕಾರ ಒಟ್ಟೊಟ್ಟಿಗೆ ಆಗಬೇಕು. ಹೀಗೆ ಪ್ರಾರಂಭದಲ್ಲಿ ಬ್ರಹ್ಮ ಬಾಬರವರಲ್ಲಿ ಸಂಪೂರ್ಣ ಸ್ವರೂಪ ಮತ್ತು ಶ್ರೀಕೃಷ್ಣನ ರೂಪ ಎರಡೂ ಸಾಕ್ಷಾತ್ಕಾರ ಒಟ್ಟೊಟ್ಟಿಗೆ ಆಗ್ತಾ ಇತ್ತು. ಹಾಗೆಯೇ ಈಗ ಅವರಿಗೆ ನಿಮ್ಮ ಡಬಲ್ ರೂಪದ ಸಾಕ್ಷಾತ್ಕಾರವಾಗಬೇಕು, ಫರಿಷ್ಠ ಮತ್ತು ದೈವಿ ಸ್ವರೂಪ, ದೇವತಾ ಸ್ವರೂಪ.
ಹೇಗೆ ನಂಬರ್ ವಾರಾಗಿ ಈ ಭಿನ್ನ ಸ್ಥಿತಿಯಲ್ಲಿ ಬರುತ್ತಾ ಹೋಗುತ್ತೀರಾ, ನಿಮಗೂ ಸಹ ಈ ಡಬಲ್ ಸಾಕ್ಷಾತ್ಕಾರವಾಗುವುದು. ಈಗ ಪೂರ್ತಿ ಅಭ್ಯಾಸವಾಗಬೇಕು. ಇಲ್ಲಿ ಅಲ್ಲಿಂದ ಇದೇ ಸಮಾಚಾರ ಬರಲು ಪ್ರಾರಂಭವಾಗುವುದು. ಹೀಗೆ ಶುರುವಿನಲ್ಲಿ ಮನೆಯಲ್ಲಿ ಕುಳಿತಿದ್ದರೂ ಕೂಡ ಅನೇಕರು ಸಮೀಪ ಬರುವಂತಹ ಆತ್ಮರಿಗೆ ಸಾಕ್ಷಾತ್ಕಾರವಾಗ್ತಿತ್ತು ಅಲ್ವಾ? ಹಾಗೆ ಈಗಲೂ ಸಾಕ್ಷಾತ್ಕಾರವಾಗುವುದು. ಇಲ್ಲಿ ಕುಳಿತಿದ್ದರೂ ಬೇಹದ್ದಿನಲ್ಲಿ ತಾವು ಸೂಕ್ಷ್ಮ ಸ್ವರೂಪದ ಸರ್ವಿಸ್ ಮಾಡುತ್ತೀರಾ. ಈಗ ಇದೇ ಸರ್ವೀಸು ಬಾಕಿ ಉಳಿದಿರುವಂತಹದ್ದು. ಸಾಕಾರದಲ್ಲಿ ಎಲ್ಲರೂ ಎಕ್ಸಾಂಪಲ್ ನೋಡಿದೀರಾ ಅಲ್ವಾ ಬ್ರಹ್ಮ ಬಾಬ್ರವರನ್ನ? ಎಲ್ಲ ಮಾತುಗಳು ನಂಬರ್ ವಾರ್ ಡ್ರಾಮಾನುಸಾರವಾಗಿ ಆಗಲೇಬೇಕು. ಎಷ್ಟೆಷ್ಟು ಸ್ವಯಂ ಆಕಾರಿ ಫರಿಷ್ಠ ಸ್ವರೂಪದಲ್ಲಿರುತ್ತೀರಾ ಅಷ್ಟು ನಿಮ್ಮ ಫರಿಷ್ಠ ರೂಪ ಸರ್ವಿಸ್ ಮಾಡುವುದು. ಆತ್ಮನಿಗೆ ಸ್ಫೂರ್ತಿ ವಿಶ್ವದ ಚಕ್ಕರ ಹಾಕಲು ಎಷ್ಟು ಸಮಯ ಇಡ್ಸತ್ತೆ ಅಂದಾಗ ಈಗ ನಿಮ್ಮ ಸೂಕ್ಷ್ಮ ಸ್ವರೂಪವು ಸರ್ವಿಸ್ ಮಾಡತ್ತೆ. ಆದರೆ ಯಾರು ಈ ಭಿನ್ನ ಸ್ಥಿತಿಯಲ್ಲಿರುತ್ತಾರೆ ಅವರಷ್ಟೇ ಮಾಡ್ಲಿಕ್ಕಾಗತ್ತೆ. ಸ್ವಯಂ ಫರಿಷ್ಠ ರೂಪದಲ್ಲಿ ಸ್ಥಿತರಾಗಿರಬೇಕು. ಪ್ರಾರಂಭದಲ್ಲಿ ಎಲ್ಲವೂ ಸಾಕ್ಷಾತ್ಕಾರವಾಯಿತು. ಫರಿಷ್ಠ ರೂಪದಲ್ಲಿ ಸಂಪೂರ್ಣ ಸ್ಥಿತಿ ಮತ್ತು ಪುರುಷಾರ್ಥದ ಸ್ಥಿತಿ ಎರಡೂ ಬೇರೆ ಬೇರೆಯಾಗಿ ಸಾಕ್ಷಾತ್ಕಾರವಾಗುತ್ತಿತ್ತು. ಹೀಗೆ ಸಾಕಾರ ಬ್ರಹ್ಮ ಬಾಬಾ ಮತ್ತು ಸಂಪೂರ್ಣ ಬ್ರಹ್ಮ ಬಾಬಾ, ಸೊ ಇವರ ಸಾಕ್ಷಾತ್ಕಾರ, ಸಾಕಾರ ಬಾಬಾ ಸಂಪೂರ್ಣ ಬಾಬನ ಸಾಕ್ಷಾತ್ಕಾರ ಬೇರೆ ಬೇರೆಯಾಗಿ ಆಗ್ತಾ ಇತ್ತು. ಹಾಗೆ ಅನನ್ಯ ಮಕ್ಕಳ ಸಾಕ್ಷಾತ್ಕಾರವೂ ಆಗುವುದು. ಯಾವಾಗ ಗೊಂದಲ ಹಂಗಾಮ ಶುರುವಾಗತ್ತೆ ಆಗ ಸಾಕಾರ ಶರೀರದ ಮೂಲಕ ಏನೂ ಮಾಡಲಾಗುವುದಿಲ್ಲ. ಪ್ರಭಾವವು ಈ ಸರ್ವಿಸ್ ಮೇಲೇನೆ ಬೀಳತ್ತೆ. ಹೇಗೆ ಶುರುವಿನಲ್ಲಿಯೂ ಸಾಕ್ಷಾತ್ಕಾರದಿಂದಲೇ ಪ್ರಭಾವವಾಯಿತು ಅಲ್ವಾ? ಪರೋಕ್ಷವಾಗಿ ಅಪರೋಕ್ಷವಾಗಿ ಅನುಭವದ ಪ್ರಭಾವ ಬಿತ್ತು. ಹಾಗೆ ಅಂತಿಮದಲ್ಲಿಯೂ ಕೂಡ ಇದೇ ಸರ್ವಿಸ್ ಆಗಬೇಕಾಗಿದೆ. ತಮ್ಮ ಸಂಪೂರ್ಣ ಸ್ವರೂಪದ ಸಾಕ್ಷಾತ್ಕಾರ ತಮಗೆ ತಮ ತಾವು ಮಾಡ್ಕೊಳ್ತೀರಾ? ತಮ್ಗಾಗತ್ತ ತಮ್ಮ ಸ್ವರೂಪದ ಸಾಕ್ಷಾತ್ಕಾರ? ಈಗ ಶಕ್ತಿಯರನ್ನ ಕರೀಲಿಕ್ಕೆ ಶುರು ಮಾಡಿದ್ದಾರೆ. ಈಗ ಪರಮಾತ್ಮನನ್ನ ಕಡಿಮೆ ಕರೆಯುತ್ತಾರೆ, ಶಕ್ತಿಯರನ್ನ ಬಹಳ ತೀವ್ರಗತಿಯಿಂದ ಕರೆಯುತ್ತಿದ್ದಾರೆ. ಇದು ಪ್ರಾರಂಭವಾಗಿದೆ. ಇಂತಹ ಅಭ್ಯಾಸ ಮಧ್ಯ ಮಧ್ಯದಲ್ಲಿ ಮಾಡಬೇಕು. ಹ್ಮ್ ಯಾರೆಲ್ಲ ಕರೀತಾ ಇದ್ದಾರೆ ಅವ್ರಿಗೋಗಿ ಸಾಕ್ಷಾತ್ಕಾರ ಮಾಡಿಸ್ಬೇಕು. ಅಭ್ಯಾಸವಾದಾಗ ಬಹಳ ಆನಂದದ ಅನುಭವವಾಗುವುದು. ಒಂದು ಸೆಕೆಂಡಿನಲ್ಲಿ ಆತ್ಮ ಶರೀರದಿಂದ ಭಿನ್ನವಾಗುವುದು, ಅಭ್ಯಾಸವಾಗುವುದು. ಈಗ ಇದೇ ಪುರುಷಾರ್ಥ ಮಾಡಬೇಕಾಗಿದೆ.
ವರ್ತಮಾನ ಸಮಯದಲ್ಲಿ ಮನನ ಶಕ್ತಿಯಿಂದ ಆತ್ಮನಲ್ಲಿ ಸರ್ವಶಕ್ತಿಗಳನ್ನ ತುಂಬಿಸಿಕೊಳ್ಳುವ ಅವಶ್ಯಕತೆ ಇದೆ. ಆಗಲೇ ಮಗ್ನ ಅವಸ್ಥೆ ಇರುವುದು ಮತ್ತು ವಿಘ್ನಗಳು ಸಮಾಪ್ತಿಯಾಗುತ್ತವೆ. ವಿಘ್ನಗಳ ಅಲೆಗಳು ಯಾವಾಗ ಬರುತ್ತೆ, ಯಾವಾಗ ಆತ್ಮೀಯತೆಯ ಕಡೆ ಫೋರ್ಸ್ ಕಡಿಮೆ ಆಗತ್ತೆ ಅಂದಾಗ ವರ್ತಮಾನ ಸಮಯದಲ್ಲಿ ಶಿವರಾತ್ರಿ ಸರ್ವಿಸ್ಗಿಂತ ಮೊದಲು ಸ್ವಯಂನಲ್ಲಿ ಶಕ್ತಿ ತುಂಬಿಸಿಕೊಳ್ಳುವ ಫೋರ್ಸ್ ಬೇಕಾಗಿದೆ. ಬಲೆ ಯೋಗದ ಪ್ರೋಗ್ರಾಮ್ಸನ್ನ ಇಟ್ಟುಕೊಳ್ಳಿ, ಆದರೆ ಯೋಗದ ಮೂಲಕ ಶಕ್ತಿಗಳ ಅನುಭವ ಮಾಡಬೇಕು, ಮಾಡಿಸಬೇಕು. ಈಗ ಅಂತಹ ಕ್ಲಾಸಸ್ಸಿನ ಅವಶ್ಯಕತೆ ಇದೆ. ಪ್ರಾಕ್ಟಿಕಲ್ಲಲ್ಲಿ ತಮ್ಮ ಬಲದ ಆಧಾರದಿಂದ ಬೇರೆಯವರಿಗೂ ಬಲ ಕೊಡಬೇಕು. ಕೇವಲ ಹೊರಗಿನ ಸರ್ವಿಸ್ ಪ್ಲಾನ್ ಯೋಚಿಸಬೇಡಿ, ಆದರೆ ಪೂರ್ತಿ ದೃಷ್ಟಿ ಎಲ್ಲ ಕಡೆ ಬೇಕಾಗಿದೆ. ಯಾರು ನಿಮಿತ್ತರಾಗಿದ್ದೀರಾ ಅವರಿಗೆ ಈ ವಿಚಾರ ಬರಬೇಕು. ನಮ್ಮ ಈ ಹೂತೋಟ ಯಾವ ಮಾತಿನಲ್ಲಿ ಬಲಹೀನವಿದೆ? ಯಾವುದೇ ರೀತಿಯಿಂದ ತಮ್ಮ ಹೂತೋಟ ಹೂಗುಚ್ಛದ ಬಲಹೀನತೆಯ ಕಡೆ ಕಠಿಣ ದೃಷ್ಟಿ ಇಟ್ಟುಕೊಳ್ಳಬೇಕು. ಸಮಯವನ್ನ ನೋಡಿ ಬಲಹೀನತೆಗಳನ್ನು ಸಮಾಪ್ತಿ ಮಾಡಬೇಕು. ಹೀಗೆ ಸಾಕಾರ ರೂಪವನ್ನ ನೋಡಿದ್ದೀರಾ? ಯಾವುದೇ ಅಂತಹ ಅಲೆಗಳ ಸಮಯವಿತ್ತೆಂದರೆ ಹಗಲು ರಾತ್ರಿ ಸಕಾಶ್ ಕೊಡುವ ವಿಶೇಷ ಸರ್ವೀಸು, ವಿಶೇಷ ಪ್ಲ್ಯಾನ್ಸ್ ನಡೆಯುತ್ತಿತ್ತು. ನಿರ್ಬಲ ಆತ್ಮರಿಗೆ ಬಲ ತುಂಬಿಸುವ ವಿಶೇಷ ಅಟೆನ್ಷನ್ ಇರುತ್ತಿತ್ತು. ಅದರಿಂದ ಅನೇಕ ಆತ್ಮರಿಗೆ ಅನುಭವವಾಗುತ್ತಿತ್ತು. ಹಗಲು ರಾತ್ರಿ ಸಮಯವನ್ನ ತೆಗೆದು ಆತ್ಮರಿಗೆ ಸಕಾಶ್ ಕೊಡುವ ಸರ್ವಿಸ್ ನಡೆಯುತ್ತಿತ್ತು, ಮಾಡ್ತಿದ್ರು. ಅಂದಾಗ ಈಗ ವಿಶೇಷವಾಗಿ ಸಕಾಶ್ ಕೊಡುವ ಸರ್ವಿಸ್ ಮಾಡಬೇಕು. ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ಈ ಸರ್ವಿಸ್ ಖಾಸ್ ಆಗಿ ಮಾಡಬೇಕು. ಆಗ ನಾಲ್ಕೂ ಕಡೆ ಪ್ರಕಾಶ ಮತ್ತು ಶಕ್ತಿಯ ಪ್ರಭಾವ ಹರಡುವುದು. ಈಗ ಇದೇ ಅವಶ್ಯಕತೆ ಇದೆ. ಹೇಗೆ ಯಾರಾದರೂ ಶ್ರೀಮಂತರಿದ್ದರೆ ಅವರಿಗೆ ತಮ್ಮ ಸಮೀಪ ಸಂಬಂಧಿಕರಿಗೆ ಸಹಯೋಗ ಕೊಟ್ಟು ಶ್ರೇಷ್ಠ ಮಾಡ್ತಾರೆ, ಮೇಲೆತ್ತುತ್ತಾರಲ್ವಾ? ಹಾಗೆಯೇ ವರ್ತಮಾನ ಸಮಯದಲ್ಲಿ ಯಾರೆಲ್ಲ ಬಲಹೀನ ಆತ್ಮರು ಸಂಬಂಧ ಸಂಪರ್ಕದಲ್ಲಿದ್ದಾರೆ ಅವರಿಗೆ ವಿಶೇಷ ಸಕಾಶ್ ಕೊಡಬೇಕು. ಒಳ್ಳೆಯದು. ವರದಾನ: ಸಾವಿರ ಭುಜವುಳ್ಳಂತಹ ಬ್ರಹ್ಮ ತಂದೆಯ ಜೊತೆಗಿನ ಅನುಭವ ನಿರಂತರವಾಗಿ ಮಾಡುವಂತಹ ಸತ್ಯ ಸ್ನೇಹಿ ಆಗಿರಿ. ಸಾವಿರ ಭುಜಧಾರಿ ಬ್ರಹ್ಮ ಬಾಬರವರ ಜೊತೆಗಿನ ಅನುಭವ ನಿರಂತರ ಮಾಡುವಂತಹ ಸತ್ಯ ಸ್ನೇಹಿ ಆಗಿರಿ. ವರ್ತಮಾನ ಸಮಯದಲ್ಲಿ ಸಾವಿರ ಭುಜಧಾರಿ ಬ್ರಹ್ಮ ತಂದೆಯ ರೂಪದ ಪಾತ್ರ ನಡೆಯುತ್ತಿದೆ. ಹೇಗೆ ಆತ್ಮನಿಗೆ ಭುಜ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ, ಹಾಗೆ ಬಾಬ್ದಾದರವರ ವಿನಃ ಭುಜರೂಪಿ ಮಕ್ಕಳು ಏನೂ ಮಾಡಲು ಸಾಧ್ಯವಿಲ್ಲ.
ಪ್ರತಿ ಕಾರ್ಯದಲ್ಲಿ ಮೊದಲು ತಂದೆಯ ಸಹಯೋಗ ಇರಬೇಕು. ಎಲ್ಲಿವರೆಗೆ ಸ್ಥಾಪನೆಯ ಪಾತ್ರವಿರುತ್ತೆ ಅಲ್ಲಿಯವರೆಗೆ ಬಾಪ್ದಾದ ಮಕ್ಕಳ ಪ್ರತಿ ಸಂಕಲ್ಪ ಪ್ರತಿ ಸೆಕೆಂಡಿನಲ್ಲಿ ಜೊತೆ ಜೊತೆಯಲ್ಲಿ ಇರುತ್ತಾರೆ. ಆದ್ದರಿಂದ ಎಂದಿಗೂ ಅಗಲಿ ಹೋಗುವ ಪರದೆ ಹಾಕಿ ವಿಯೋಗಿಗಳಾಗಬೇಡಿ. ಪ್ರೇಮದ ಸಾಗರನ ಅಲೆಗಳಲ್ಲಿ ಈಜಾಡಿರಿ, ಗುಣವಂತರಾಗಿರಿ, ಗುಣಗಾನ ಮಾಡಿರಿ, ಆದರೆ ಗಾಯಾಳುಗಳಾಗಬೇಡಿ. ತಂದೆಯ ಸ್ನೇಹದ ಪ್ರತ್ಯಕ್ಷ ಸ್ವರೂಪ ಸೇವೆಯ ಸ್ನೇಹಿಗಳಾಗಿರಿ. ತಂದೆಯ ಸ್ನೇಹದ ಪ್ರತ್ಯಕ್ಷ ಸ್ವರೂಪವಾಗಿದೆ ಸೇವೆಯ ಸ್ನೇಹಿಗಳು. ಸ್ಲೋಗನ್: ಅಶರೀರಿ ಸ್ಥಿತಿಯ ಅನುಭವ ಮತ್ತು ಅಭ್ಯಾಸವೇ ನಂಬರ್ ಮುಂದೆ ಬರಲಿಕ್ಕೆ ಆಧಾರ. ಅಶರೀರಿ ಸ್ಥಿತಿಯ ಅನುಭವ ಅಥವಾ ಅಭ್ಯಾಸವೇ ಮೊದಲ ನಂಬರಲ್ಲಿ ಬರಲಿಕ್ಕೆ ಆಧಾರವಾಗಿದೆ. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಪ್ರತಿ ಸಮಯ ಪ್ರತಿ ಆತ್ಮನ ಪ್ರತಿ ಮನಸ ಸ್ವತಃ ಶುಭ ಭಾವನೆ, ಶುಭ ಕಾಮನೆಯ ಶುದ್ಧ ವೈಬ್ರೇಷನ್ಸ್ ಇರುವಂತಹದ್ದು ನಿಮಗೂ ಅನುಭವ ಆಗಬೇಕು, ಬೇರೆಯವ್ರಿಗೂ ಅನುಭವ ಆಗಬೇಕು. ಮನಸ್ಸಿಂದ ಪ್ರತಿ ಸಮಯ ಸರ್ವ ಆತ್ಮರ ಪ್ರತಿ ಆಶೀರ್ವಾದಗಳೇ ಹೊರಬರಬೇಕು. ಮನಸ್ಸಿನ ಮೂಲಕ ಇದೇ ಸೇವೆಯಲ್ಲಿ ವ್ಯಸ್ತರಾಗಿ ಇರಿ. ಹೇಗೆ ವಾಚಾ ಸೇವೆಯಲ್ಲಿ ಬ್ಯುಸಿಯಾಗಿರುವ ಅನುಭವಿಗಳಾಗಿದ್ದೀರಾ? ಒಂದು ವೇಳೆ ಸೇವೆ ಸಿಗಲಿಲ್ಲವೆಂದರೆ ನಿಮ್ಮನ್ನು ನೀವು ಖಾಲಿ ಅನುಭವ ಮಾಡುತ್ತೀರಾ. ಹಾಗೆಯೇ ಪ್ರತಿ ಸಮಯ ವಾಣಿಯ ಜೊತೆಗೆ ಮಾತಿನ ಜೊತೆ ಜೊತೆ ಮನಸ್ಸ ಸೇವೆ ಸ್ವತಃವಾಗಿ ನಡೆಯುತ್ತಾ ಇರಬೇಕು. ಸ್ವಮಾನ: ನಾನು ಆತ್ಮ ಮಹಾದಾನಿ ವರದಾನಿಯಾಗಿದ್ದೇನೆ, ಬ್ರಹ್ಮ ತಂದೆಯ ಸಮಾನ ಅವ್ಯಕ್ತ ಫರಿಷ್ಠೆಯಾಗಿದ್ದೇನೆ. ಯೋಗಾಭ್ಯಾಸ: ಅಂತರ್ಮುಖತೆಯ ಗುಹೆಯಲ್ಲಿ ಕುಳಿತು ಬಾಪ್ದಾದರವರಿಂದ ಶಾಂತಿ, ಶಕ್ತಿ ಮತ್ತು ಪವಿತ್ರತೆಯ ಕಿರಣಗಳು ನನ್ನ ಮೇಲೆ ಬೀಳ್ತಾ ಇದೆ ಎಂದು ಅನುಭವ ಮಾಡಬೇಕು. ನನ್ನ ಆತ್ಮ ಸರ್ವ ಗುಣಗಳಿಂದ ಸಂಪನ್ನ, ಸಂತುಷ್ಟ, ಭರ್ಪೂರ್ ಅನುಭವ ಮಾಡ್ತಾ ಇದ್ದೇನೆ. ಬಾಬಾ ಸಮಾನ ಮಹಾದಾನಿ ವರದಾನಿಯಾಗಿ ಸರ್ವ ಆತ್ಮರಿಗೆ ಗುಣಗಳು ಮತ್ತು ಶಕ್ತಿಗಳಿಂದ ಭರ್ಪೂರ್ ಮಾಡ್ತಾ ಇದ್ದೇನೆ. ಇದೇ ಅನುಭವ ಮಾಡಬೇಕು. ಧಾರಣೆ: ಇಡೀ ದಿನ ಮನಸ್ಸನ್ನ ಸ್ನೇಹಿತನನ್ನಾಗಿ ಮಾಡಿ ಇಟ್ಕೋಬೇಕು. ಮತ್ತೆ ಇಡೀ ದಿನ ಬಾಬನ ಜೊತೆಯ ಅನುಭವ ಮಾಡಬೇಕು. ಅವ್ಯಕ್ತ ವತನದಲ್ಲಿ ಸಂಚಾರ ಮಾಡ್ತಾ ಬಾಪ್ದಾದರವರ ಸಮಾನ ಆಗುವಂತಹ ಏನೆಲ್ಲ ಗುಣಗಳಿದೆ ಅದನ್ನು ಧಾರಣೆ ಮಾಡಿಕೊಳ್ಬೇಕು. ಖಾಸ್ ಬ್ರಹ್ಮ ಬಾಬರವರಿಂದ ವಿಶೇಷ ವರದಾನಗಳನ್ನು ಪಡ್ಕೊಳ್ಬೇಕು. ಚಿಂತನೆ: ಮಹಾದಾನಿ ವರದಾನಿ ಆಗುವ ವಿಧಿ ಏನಾಗಿದೆ? ಬಾಬಾ ಸಮಾನ ಆಗುವ ವಿಧಿ ಏನಾಗಿದೆ? ಓಂ ಶಾಂತಿ.